ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಹೊಸದಾಗಿ ಅಧಿಕಾರ ಸ್ವೀಕರಿಸಿದ ಸಂಜೀವ್ ಕೇಸರಿ ಇವರಿಗೆ ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷ ಸುಧೀರ್ ಎಂ ಮುಧೋಳ್ ಮಾತನಾಡಿ, ನಮ್ಮ ಹೆಮ್ಮೆ ಧಾರವಾಡ ವಿದ್ಯಾಕಾಶಿ, ಸಾಂಸ್ಕೃತಿಕ ನಗರಿ, ಸಾಹಿತಿಗಳ ತವರೂರು. ಇಲ್ಲಿ ವಿವಿಧ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ತಮ್ಮ ತಮ್ಮ ವಿದ್ಯೆಯನ್ನ ಕಲಿತು ಹೊಸ ಜೀವನವನ್ನು ರೂಪಿಸಲಿಕ್ಕೆ ಬರುವವರು. ಅವರಿಗೆ ತಮ್ಮಿಂದ ಸಹಾಯವಾಗಿ ನಿಷ್ಠಾವಂತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನಲ್ಲಿ ಇರಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ಎಂದು ನೂತನ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾಗಿ ಆಗಮಿಸಿದ ತಮ್ಮಿಂದ ಬಡವರಿಗೆ, ನೊಂದವರಿಗೆ ಸೂಕ್ತ ಹಾಸ್ಟೆಲ್ ವ್ಯವಸ್ಥೆ ಸಿಗುವಂತಾಗಲಿ, ನಮ್ಮ ಸಂಘಟನೆಯ ಸದಾ ತಮ್ಮೊಂದಿಗೆ ಇರುತ್ತದೆ ಎಂದು ಭರವಸೆ ನೀಡಿದರು. ನೂತನ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದ ಸಂಜೀವ್ ಕೇಸರಿ ಮಾತನಾಡಿ, ಹೆಮ್ಮೆ ಧಾರವಾಡ ನಗರದ ವಿದ್ಯಾರ್ಥಿಗಳ ತವರೂರು. ಇಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ವ್ಯವಸ್ಥೆ ಮಾಡಿಕೊಡುತ್ತೇವೆ ಎಂದರು. ಧಾರವಾಡದಲ್ಲಿ ಕರ್ತವ್ಯ ನಿರ್ವಹಿಸಲು ನನಗೆ ಹೆಮ್ಮೆ ಎನಿಸುತ್ತದೆ. ನಿಮ್ಮಂತ ಜಯ ಕರ್ನಾಟಕ ಸಂಘಟನೆ ಹಾಗೂ ಇದೇ ರೀತಿ ಸಂಘ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಬ ದೊಡ್ಮನಿ, ಶರೀಫ್ ಅಮಿನಬಾವಿ, ಎಂಎನ್ ಮಲ್ಲೂರ್, ನಾರಾಯಣ ಮಾದರ್, ಮಂಜುನಾಥ್ ಸುತಗಟ್ಟಿ, ಯೂಸುಫ್ ದೊಡ್ವಾಡ, ಗಿರೀಶ್ ಮೇಲಿನಮನಿ, ಗಂಗಪ್ಪ ದೊಡ್ಮನಿ, ಪ್ರಕಾಶ್ ಹಿರೇಮಠ್, ಹನುಮಂತ್ ಮೊರಬ್, ಶಬ್ಬೀರ್ ಅತ್ತಾರ್, ಮಣಿಕಂಠ ಹವಾಲ್ದಾರ್, ಹರೀಶ್ ನಾಯಕ್, ರಾಜಣ್ಣ ಗೌಳಿ, ಅಮಿತ್ ಗೌಳಿ, ರಮೇಶ್ ಗೌಳಿ, ಕಾರ್ತಿಕ್ ದುಂಡಿ, ಸೋಮನಗೌಡ ಬನಹಟ್ಟಿ, ನಿಖಿಲ್ ನೀಲ್ಕಂಠ್ ಗುಲ್ಬರ್ಗಾ, ಸೋಮನಾಥ್ ಗುಲ್ಬರ್ಗಾ, ಇನ್ನು ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು, ಪದಾಧಿಕಾರಿಗಳು ಮುಂತಾದವರು ಇದ್ದರು.